ಸಾಮ್ರಾಟ್ ನಿಲ್ಲು ಸಾಮ್ರಾಟ್
ಅಲ್ಲೇ ಅತ್ತಿತ್ತ ನಡ್ಕೊಂಡು ಹೋಗ್ತಿದ್ದ ಒಬ್ಬ ಶ್ರೀಮಂತನನ್ನ ಅಚಾನಕ್ ಆಗಿ ಸಾನ್ಯಾ ಡ್ಯಾಶ್ ಆದಾಗ ಅವನ ಕಾಸ್ಟ್ಲಿ ಸೂಟ್ ಮೇಲೆ ವೈನ್ ಚೆಲ್ಲಿ ಹಾಳಾಗೋಯ್ತು. ಸಿಟ್ಟಲ್ಲಿ ಸಿಡಿದೆದ್ದ ಶ್ರೀಮಂತನನ್ನ ಕಂಡು ಕ್ಷಮೆ ಕೇಳ್ತಾ ಬೇಡಿದ್ಲು Sanya.
sir please sir sorry sir ಗೊತ್ತಿಲ್ಲದೆ ಮಾಡಿದೆ ಸರ್.
ಗೊತ್ತಿಲ್ಲದೆ ಇದ್ರೆ ಕಣ್ ಕಾಣದ್ ಕುರುಡಿನ ನೀನು? ಫಸ್ಟ್ ಆಫ್ ಆಲ್ ನಿನ್ನೆಲ್ಲ ಯಾರು ಒಳಗ್ ಬಿಟ್ರು?
ಸಾರಿ ಪ್ಲೀಸ್ ಸರ್ ನಾನು ಈ ಕೋಟ್ನ ಕ್ಲೀನ್ ಮಾಡ್ಕೊಡ್ತೀನಿ.
ಕ್ಲೀನ್ ಮಾಡ್ತೀಯಾ? ಈ ಕೋಟ್ ವ್ಯಾಲ್ಯೂ ಗೊತ್ತಾ ನಿಂಗೆ? ಹ್ಮ್. ನಾನು ಇದನ್ನ ಫ್ರಾನ್ಸ್ನಿಂದ ಇಪ್ಪತ್ತು ಲಕ್ಷ ರೂಪಾಯಿಗೆ ಇಂಪೋರ್ಟ್ ಮಾಡಿದೀನಿ. ಏನ್ ಹೇಳ್ತೀಯ ಇದಕ್ಕೆ ನೀನು?
ಇದನ್ನ ದೊಡ್ಡ ವಿಷಯ ಮಾಡಬೇಡಿ ಸರ್, ಎಲ್ಲರೂ ನೋಡ್ತಿದ್ದಾರೆ. ಪ್ಲೀಸ್ ಸರ್ ನಾನು ಸೈಲೆಂಟ್ ಆಗಿ ಹೊರಗೋಗ್ತೀನಿ ಸರ್, ಪ್ಲೀಸ್ ಸರ್.
ಹೊರಗೆ ಹೋಗ್ತೀಯಾ? ಹಾಗಾದ್ರೆ ಈ ಸೂಟ್ಗೆ ಯಾರು ಉತ್ತರ ಕೊಡ್ತಾರೆ? ಇದಕ್ಕೆ ಯಾರು ಹಣ ಕೊಡ್ತಾರೆ? ನಿನ್ನನ್ನ ಅಷ್ಟು ಈಸಿಯಾಗಿ ಹೋಗೋಕ್ ಬಿಡಲ್ಲ. ನೀನ್ ಈಗ್ಲೇ ಇದಕ್ಕೆ ಉತ್ತರ ಕೊಡ್ಬೇಕು, ಇಲ್ಲ ಅಂದ್ರೆ ಹ್ಮ್.
ಇಲ್ಲಾಂದ್ರೆ ಇಲ್ಲಾಂದ್ರೆ ಏನ್ ಮಾಡ್ತೀಯ?
ಇವನ್ ಯಾರು ಹೊಸ ಜೋಕರ್?
ಸಾಮ್ರಾಟ್,
ಈ ರೆಸ್ಟೋರೆಂಟ್ ಸ್ಟ್ಯಾಂಡರ್ಡ್ ಅಷ್ಟೊಂದು ಚೀಪ್ ಆಗೋಯ್ತಾ?
ಈಗ್ಲೇ ಈ ಕ್ಷಣನೇ ನನ್ನ ಹೆಂಡ್ತಿಗ್ ನೀನು ಸಾರಿ ಕೇಳಬೇಕು
ಸಾಮ್ರಾಟ್
ಯಾರು? ನಾನು ನಾನು ಇವಳಿಗೆ ಸಾರಿ ಕೇಳ್ಬೇಕಾ?
Samrat please listen to me Samrat ಅವ್ರ ಹತ್ರ ಸಾರಿ ಕೇಳಿಲ್ಲ ಅಂದ್ರೆ ಇಲ್ಲಿಂದ ನಮ್ಗೆ ಹೋಗೋಕ್ಕಾಗಲ್ಲ Samrat he is the owner of Tanya industries issue ಮಾಡದೆ ಸಾರಿ ಕೇಳ್ಬಿಡೋಣ ಸಾಮ್ರಾಟ್, ಪ್ಲೀಸ್.
ನಾನು ಹೇಳಿದ್ದು ನಿನಗೆ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ. ಈಗ್ಲೇ ನೀನು ನನ್ನ ಹೆಂಡತಿ ಹತ್ರ ಸಾರಿ ಕೇಳಬೇಕು
ಇಲ್ಲ ಅಂದ್ರೆ ಏನೋ ಮಾಡ್ತೀಯಾ?
ಇವತ್ತೇ ನಿನ್ ಜೀವನನ ಬುಡ ಮೇಲ್ ಮಾಡ್ಬಿಡ್ತೀನಿ.
ನಾನು ಯಾರು ಅಂತ ಗೊತ್ತಾ? ಆ? ನಾನು ಈ ಸಿಟಿಲಿ ಎಷ್ಟು ದೊಡ್ಡ ಡೈಮಂಡ್ ಬಿಸ್ನೆಸ್ ಮ್ಯಾನ್ ಅಂತ ಗೊತ್ತಾ? Millionaires trillionaires ministers chief ministers ಎಲ್ರು ನನ್ನ ಪಾಕೆಟ್ನಲ್ಲಿ. ನಾನು ಮನ್ಸ್ ಮಾಡಿದ್ರೆ ಚೀಟಿಕೆ ಹೊಡೆಯೋಷ್ಟರಲ್ಲಿ ನಿನ್ನ ಇಲ್ಲ ಅನ್ಸ್ಬಿಡ್ತೀನಿ.
ನಾನ್ ಮನ್ಸ್ ಮಾಡಿದ್ರೆ ಚಿಟ್ಕೆ ಹೊಡೆಯೋ ಅವಶ್ಯಕತೆನೂ ಇಲ್ಲ. ನಿನ್ ಕಂಪ್ಲೀಟ್ ಬಿಸ್ನೆಸ್ ಮಾಯ ಆಗ್ ಹೋಗುತ್ತೆ, ನೋಡ್ತೀಯಾ?
ಮಾಡೋ ಧೈರ್ಯ ಇದ್ರೆ ಮಾಡೋ ಮಾಡೋ.
ನಮ್ ಕಂಪನಿ ಶೇರ್ ಸಡನ್ ಆಗಿ ಕುಸ್ತಿದೆ.
ಏನಾಯ್ತಪ್ಪ?
ನೀನ್ ಯಾವ್ದೋ ದೊಡ್ಡ ವ್ಯಕ್ತಿ ಜೊತೆ ಜಗಳ ಮಾಡಿದ್ಯಾ ಅನ್ಸುತ್ತೆ. ಅವರು ನಮ್ ಸಾಮ್ರಾಜ್ಯವನ್ನ ತಲೆ ಕೆಳಗ್ ಮಾಡಿದ್ದಾರೆ. ನೀನ್ ಈಗ್ಲೇ ಅವ್ರ ಹತ್ರ ಸಾರಿ ಕೇಳು, ಇಲ್ಲ ಅಂದ್ರೆ ನಾಳೆ ನಾವು ನಡು ರಸ್ತೆ ನಿಲ್ಬೇಕಾಗುತ್ತೆ.
ಯಾರು ಸರ್ ನೀವು?
ನಿಜವಾಗ್ಲೂ ಸಾಮ್ರಾಟ್ ಅಷ್ಟು ದೊಡ್ಡ ವ್ಯಕ್ತಿಯಾಗಿದ್ರೆ ಯಾಕೆ ರಾತ್ರಿ ಹಗಲು ಕಷ್ಟಪಟ್ಟು ಡೆಲಿವರಿ ಬಾಯ್ ಕೆಲಸ ಮಾಡ್ತಿದ್ದಾನೆ? ಸಾಮ್ರಾಟ್ ಒಬ್ಬ ಮನೆ ಅಳಿಯ. ಅವನ ಅತ್ತೆ ಅವನನ್ನ ಎಲ್ಲಾ ಕೆಲಸ ಮಾಡೋ ಕೆಲ್ಸದೊಂಥರ ಟ್ರೀಟ್ ಮಾಡ್ತಿದ್ರು. ಸಾಮ್ರಾಟ್ ಕಿಚನ್ ನಿಂದ ಅವಸರವಾಗಿ ಹೊರಗೆ ಹೋಗ್ತಿರೋದನ್ನ ಕಂಡ ಅವನ ಅತ್ತೆ ಶರ್ಮಿಳಾ ಸಾಮ್ರಾಟ್ನ ಕಾಲೆಳೆದು ಅವಮಾನಿಸೋಕೆ ಹೊಟ್ಲು.
ಅದ್ ಹೇಗ್ ನೀನು ಹೆಂಡತಿ ದುಡ್ಡಲ್ಲಿ ನಾಚಿಕೆನೇ ಇಲ್ದೆ ಕೂತ್ಕೊಂಡು ಬಿಟ್ಟಿ ಊಟ ಮಾಡ್ತೀಯೋ ಕತ್ತೆ ಕಿರುಬ. ನನಗ್ ಕಾಲ್ ನೋಯ್ತಿದೆ, ಒಂಚೂರು ಒತ್ತು.
ಅತ್ತೆ, ಒಂದು ಅರ್ಜೆಂಟ್ ಕೆಲ್ಸಕ್ಕೆ ಹೋಗ್ತಿದ್ದೀನಿ, ಮುಗಿಸ್ಕೊಂಡು ಬಂದು ಮಾಡ್ತೀನಿ.
ಏಯ್, ಏನೋ ದೊಡ್ಡ ಹೋಟೆಲ್ ಓನರ್ನ ಮೀಟ್ ಆಗೋಕ್ ಹೋಗೋ ತರ ಮಾತಾಡ್ತಿದ್ಯಾ? ಊಟ ತಾನೇ ಡೆಲಿವರಿ ಮಾಡೋಕ್ ಹೋಗ್ತಿದ್ಯಾ? ಆ ಚಿಲ್ರೆ ದುಡ್ಡನ್ನ ನಾನ್ ನಿನಗ್ ಕೊಡ್ತೀನಿ, ಬಂದು ಕಾಲ್ ಒತ್ತು.
ಶರ್ಮಿಳಾ ಕಿರ್ಚಾಡೋದನ್ನ ಕೇಳಿಸ್ಕೊಂಡು ಒಳಗ್ ಬಂದ ಸಾನ್ಯಾ,
ಏನ್ ಸದ್ದು, ಯಾಕೆ ಕಿರ್ಚಾಡ್ತಾ ಇದ್ದೀರಾ?
ಒಬ್ಳೆ ಕಿರ್ಚಾಡೋಕೆ ನನ್ಗೇನ್ ಗ್ರಾಚಾರನಾ? ಈ ಮನೇಲಿ ನನ್ ಗಂಟ್ಲು ಒಣಗ್ ಹೋಗ್ತಿದೆ ಅಂದ್ರೆ ಅದಕ್ಕೆ ಕಾರಣ ನಿನ್ ಗಂಡನೇ. ನಿನ್ನ ತಾತ ಇವನಿಗ್ ನಿನ್ನ ಕಟ್ಟಿ ನಿನ್ನ ಜೀವನನೇ ಹಾಳ್ ಮಾಡಿದ್ರು. ನಾನೊಂದ್ ವಿಷಯ ಹೇಳ, ಈಗ್ಲೇ ಇವನನ್ನ ಮನೆಯಿಂದ ಒದ್ದು ಹೊರಗ್ ಹಾಕು. ಯಾವ್ದಕ್ಕೂ ಲಾಯಕ್ಕಿಲ್ದವನು.
ಸಾನ್ಯಾ.
ಸಾಮ್ರಾಟ್, ಅವ್ರು ಹೇಳಿದ್ದನ್ನ ಮಾಡ್ ಹೋಗ್ಬಾರ್ದಾ ಸಾಮ್ರಾಟ್?
ಇಲ್ಲ ಸಾನ್ಯಾ, ನಾನೊಂದು ಇಂಪಾರ್ಟೆಂಟ್ ವಿಷಯಕ್ಕೆ ಹೋಗ್ತಿದ್ದೀನಿ ಹೋಗಿ ಬಂದು ಮಾಡ್ತೀನಿ
ಅಂತ ಹೇಳಿ ಸಾಮ್ರಾಟ್ ವೇಗವಾಗಿ ಹೊರಟೋದ. ಅದನ್ನ ನೋಡಿದ ಶರ್ಮಿಳಾ ಕೋಪ ಮುಗಿಲು ಮುಟ್ಟಿತು.
ಹಿಂತಿರುಗ್ ಬರ್ಲಿ, ಈ ನಾಯಿಗ್ ಪಾಠ ಕಲಿಸ್ತೀನಿ. ಈ ಬಿಕಾರಿ ನಾಯಿನ ನಾನು ಮನೆಯಿಂದ ಹೊರಗ್ ಹಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ಶರ್ಮಿಳಾನೇ ಅಲ್ಲ.
ತನ್ನನ್ನ ಒದ್ದು ಓಡಿಸೋಕೆ ಕಾದಿರೋ ತನ್ನ ಅತ್ತೆಯನ್ನ ಸಾಮ್ರಾಟ್ ಹೇಗೆ ಎದುರಿಸ್ತಾನೆ? ಅವನು ತನ್ನ ಅತ್ತೆಯಿಂದ ತಪ್ಪಿಸ್ಕೊಂಡ. ಮುಂದೆ ಏನಾಯ್ತು? ಅಂದು ರಾತ್ರಿ ಸಾಮ್ರಾಟ್ ಬೆಂಗಳೂರಿನ ಅತಿ ದೊಡ್ಡ ಹೋಟೆಲ್ ಸಫೈರ್ಗೆ ಬಂದ. ಆದ್ರೆ
ಏ ಲೋ ಕ್ಲಾಸ್, ನಿಲ್ಲೋ. ಅಡ್ರೆಸ್ ತಪ್ಪ ಬಂದಿದ್ಯಾ? ನಿನ್ನೆಲ್ಲ ಯಾರ ಒಳಗ್ ಬಿಟ್ರು? ಹೋಗೋ ಹೊರಗೆ.
ಸರ್ ಮೊದಲು ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ಈ ಹೋಟೆಲ್ ಅಕ್ರಮ್ ಸರ್ನ ಮೀಟ್ ಆಗೋದಕ್ಕಂತ ಬಂದಿದ್ದೀನಿ, ದಯವಿಟ್ಟು ಒಳಗೆ ಬಿಡಿ ನನ್ನ.
ಸಾಮ್ರಾಟ್ ಹಾಕಿದ್ದ ಹಳೆ ಶರ್ಟ್, ಕಿತ್ತೋಗಿರೋ ಚಪ್ಪಲ್ ಎಲ್ಲವನ್ನ ಮೇಲಿಂದ ಕೆಳಗ್ ನೋಡಿದ ಸೆಕ್ಯೂರಿಟಿ,
ನೀನು ಅಕ್ರಮ್ ಸರ್ನ ಮೀಟ್ ಆಗೋಕ್ ಬಂದಿದ್ಯಾ? ನಿನಗೆ ಬಾತ್ರೂಮ್ ತೊಳೆಯೋಕೆ ಯೋಗ್ಯತೆ ಇಲ್ಲ, ನೀನ್ ನೋಡಿದ್ರೆ ಗೊತ್ತಾಗುತ್ತೆ. ನಡಿಯೋ ಹೊರಗೆ.
ಸರ್, ನಾನೊಂದು ಇಂಪಾರ್ಟೆಂಟ್ ವಿಷಯಕ್ಕಾಗಿ ಅವ್ರನ್ನ ಮೀಟ್ ಆಗಬೇಕು ದಯವಿಟ್ಟು ನನ್ನ ಒಳಗೆ ಬಿಡಿ ಸರ್, ಪ್ಲೀಸ್.
ಅವನು ಮಾತಾಡ್ತಿದ್ರೆ ಅದನ್ನ ಸಹಿಸೋಕಾಗದೆ ಸಾಮ್ರಾಟ್ ಒಳಗ್ ಹೋಗೋಕೆ ಟ್ರೈ ಮಾಡಿದಾಗ ಸೆಕ್ಯೂರಿಟಿ ಗಾರ್ಡ್ಸ್ ಅವನನ್ನ ಒದ್ದು ಹೊರಗೆ ಹಾಕೋಕೆ ನೋಡ್ತಿದ್ದಾಗ ಅಲ್ಲಿಗೆ ಸಾಮ್ರಾಟ್ನ ಎಕ್ಸ್ ಗರ್ಲ್ ಫ್ರೆಂಡ್ ವೈಭವಿ ಹಾಗೂ ಅವಳ ನ್ಯೂ ಬಾಯ್ ಫ್ರೆಂಡ್ ಜಗನ್ ಬಂದ್ರು.
ಬಿಡಿ. ಏನ್ ಮಾಡ್ತಾ ಇದ್ದೀರಾ? ಬಿಡಿ ನಾನು. ಬಿಡಿ ಸರ್. ಬಿಡಿ.
ಸೆಕ್ಯೂರಿಟಿ, ಈ ರೀತಿ ಬಿಕಾರಿಗೆಲ್ಲ ನೀವು ಹೊರಗ್ ತಾನೇ ಊಟ ಹಾಕೋದು? ಪಾಪ ಹಸಿವಾಗ್ತಿದೆ ಅಂತ ಒಳಗ್ ಬಂದಿರ್ಬೇಕು. ನಾವು ಒಳಗ್ ತಿಂದಿದ್ರಲ್ಲಿ ಅಲ್ಪ ಸ್ವಲ್ಪ ಉಳ್ದಿದೆ, ಅದ್ನ ಕೊಡಿ ಅವನಿಗೆ, ಊಟ ಮಾಡ್ಕೊಂಡು ಹೋಗ್ಲಿ.
ವೈಭವಿನ ಕೊಲ್ಲುವಷ್ಟು ಸಿಟ್ಟು ಸಾಮ್ರಾಟ್ಗೆ ಬಂದ್ರು ಅಕ್ರಮ್ ಮೀಟ್ ಆಗೋಕೆ ಅದನ್ನೆಲ್ಲ ಸಹಿಸ್ಕೊಂಡ.
ನಂಗೆ ನಂಬಕ್ಕಾಗ್ತಿಲ್ಲ ಬೇಬ್, ಇಂಥ ಬಿಕಾರಿ ನಿನ್ನ ಎಕ್ಸ್ ಬಾಯ್ ಫ್ರೆಂಡ್ ಅಂತ.
ಜಗನ್ ಆಡಿದ ಮಾತು ಸಾಮ್ರಾಟ್ ಮನ್ಸಲ್ಲಿ ಜ್ವಾಲಾಮುಖಿ ಸ್ಫೋಟವಾಗುವಂತೆ ಮಾಡಿತು. ಸಾಮ್ರಾಟ್ ಒಂದು ಹೆಜ್ಜೆ ಮುಂದಿಡುತ್ತಿದ್ದಂತೆ ಹೋಟೆಲ್ ಗೇಟ್ ಬಳಿ ಐಷಾರಾಮಿ ಕಾರ್ ಬಂದು ನಿಲ್ತು. ಆ ಕಾರ್ ಬಂದ ತಕ್ಷಣ ಹೋಟೆಲ್ ನಲ್ಲಿದ್ದ ಎಲ್ಲಾ ಗಾರ್ಡ್ಗಳು ಅಲ್ಲಿ ಜಮಾಯಿಸಿದ್ರು. ಹೋಟೆಲ್ ಓನರ್ ಅಕ್ರಮ್ ಆ ಐಷಾರಾಮಿ ಕಾರ್ನಿಂದ ಇಳಿದ. ಹೋಟೆಲ್ ಒಳಗೆ ಹೊರಟ ಅಕ್ರಮ್ ಕಣ್ಣು ಅಲ್ಲಿ ನೆರೆದಿದ್ದ ಜನರ ಮೇಲ್ ಬಿತ್ತು. ಅದರ ಬಗ್ಗೆ ಸೆಕ್ಯೂರಿಟಿ ಹತ್ರ ಕೇಳಿದಾಗ,
ಮರ್ಯಾದೆಯಿಂದ ಹೇಳ್ತಿದ್ದೀನಿ, ಹೊರಟೋಗು.
ಲಾಬಿಯಲ್ಲಿ ಏನದು ಗಲಾಟೆ?
ಸರ್, ನಿಮ್ಮನ್ನ ಮೀಟ್ ಆಗ್ಬೇಕಂತ. ನನಗೆ ಕ್ಲಿಯರ್ ಮಾಡ್ತೀನಿ ಸರ್.
ನಾನು ಎಷ್ಟು ಸಲ ಹೇಳಿದ್ದೀನಿ, ಈ ರೀತಿ ನನ್ನ ಹೆಸರು ಹೇಳ್ಕೊಂಡು ಬರೋರ್ನೆಲ್ಲ ಒಳಗ್ ಬಿಡ್ತೀರಾ? ಹಿಡ್ದು ಹೊರಗಾಕಿ.
ಅಣ್ಣ ಅಣ್ಣ, ನನ್ನ ಬಿಡಿ ಅಣ್ಣ.
ಅಕ್ರಮ್ ಮಾತನ್ನ ಕೇಳಿ ಆ ಸೆಕ್ಯೂರಿಟಿ ಗಾರ್ಡ್ಸ್ ಸಾಮ್ರಾಟ್ನನ್ನ ಎಳ್ಕೊಂಡು ಹೋಗ್ತಿದ್ರೆ ಅಕ್ರಮ್ ಕಣ್ಣು ಸಾಮ್ರಾಟ್ ಕೈಯಲ್ಲಿದ್ದ ಉಂಗುರದ ಮೇಲ್ ಬಿತ್ತು.
ಟೈಗರ್, ಸೆಕ್ಯೂರಿಟಿ ಸೆಕ್ಯೂರಿಟಿ, ಕೈ ತೆಗ್ರಿ ಅವ್ರ ಮೇಲಿಂದ. ಟೈಗರ್, ನನ್ನ ಕ್ಷಮಿಸ್ಬಿಡಿ.
ಅದಾದ್ಮೇಲೆ ಅಲ್ಲಿ ನಡೆದ ಇನ್ಸಿಡೆಂಟ್ ಅಲ್ಲಿದ್ದ ಎಲ್ರನ್ನ ಬೆಚ್ಚಿ ಬೀಳಿಸ್ತು. ಉಂಗುರವನ್ನ ನೋಡಿ ಸಾಮ್ರಾಟ್ ಮುಂದೆ ಮಂಡಿಯೂರಿ ಕೂತ ಕೋಟ್ಯಾಧಿಪತಿ ಅಕ್ರಮ್.
ಟೈಗರ್, ನೀವಾ? ನಾನು ನಿಮ್ಮನ್ನ ಸರಿಯಾಗಿ ಗುರುತಿಸ್ಲಿಲ್ಲ ಟೈಗರ್.
ಸಿಟಿಯ ಅತಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಸಾಮ್ರಾಟ್ ಕಾಲಿಗೆ ಬಿದ್ದಿದ್ಯಾಕೆ?
ಇಲ್ಲಿ ನಡೆದಿದ್ದಕ್ಕೆಲ್ಲ ನನ್ನ ಕ್ಷಮಿಸ್ಬಿಡಿ ಟೈಗರ್.
ಸಾಮ್ರಾಟ್ ಉಂಗುರದ ಹಿಂದಿನ ರಹಸ್ಯವೇನು? ಆ ರಹಸ್ಯ ಎಲ್ಲರ ಮುಂದೆ ಬಯಲಾಗುತ್ತಾ? ಮರುದಿನ ಸಾಮ್ರಾಟ್ ಸಾನ್ಯಾಗೆ ಊಟ ಕೊಡಲು ಅವಳ ಆಫೀಸ್ಗೆ ಹೋದಾಗ ಆಫೀಸ್ ತುಂಬಾ ಕೋಲಾಹಲ ಎಬ್ಬಿತ್ತು. ಅದೇ ಸಮಯಕ್ಕೆ ಎಂಟ್ರೆನ್ಸ್ ನಲ್ಲಿದ್ದ ಟಿವಿಯಲ್ಲಿ ಬ್ರೇಕಿಂಗ್ ನ್ಯೂಸ್ ಪ್ರಸಾರವಾಗ್ತಿತ್ತು.
ಬಿಸ್ನೆಸ್ ನ್ಯೂಸ್ ಗೌರ್ಮೆಂಟ್ ಟೆಂಡರ್ ಸಿಕ್ಕ ನಂತರವೂ ಹಣದ ಕೊರತೆಯಿಂದಾಗಿ ಕೆಲಸ ಪ್ರಾರಂಭಿಸದ ಸಾನ್ಯಾ ಇಂಡಸ್ಟ್ರೀಸ್ ವಿರುದ್ಧ ಆರೋಪಗಳು ಹೆಚ್ಚುತ್ತಿವೆ. ಒಂದು ಅಥವಾ ಎರಡು ದಿನಗಳಲ್ಲಿ ಕೆಲಸ ಪ್ರಾರಂಭಿಸದಿದ್ದರೆ ಕಂಪನಿ ದಿವಾಳಿಯಾಗಬಹುದು ಅಂತ ಕಂಪನಿಗೆ ಇನ್ವೆಸ್ಟ್ ಮಾಡಿದ ಇನ್ವೆಸ್ಟರ್ಸ್ ಕಂಪನಿ ಮೇಲೆ ಪ್ರೆಷರ್ ಹಾಕುತ್ತಿದ್ದಾರೆ.
Guys, the numbers doesn't look good. ಈ ರೀತಿ ಹೋದ್ರೆ ಕಂಪನಿ ದಿವಾಳಿ ಆಗುತ್ತೆ. ನಮ್ಮ ಹತ್ರ ಅಷ್ಟೊಂದು ಟೈಮ್ ಇಲ್ಲ. We are in big danger. ಹೇಗಾದ್ರೂ ಎಸ್ ಕೆ ಇಂಡಸ್ಟ್ರೀಸ್ನ ಕಾಪಾಡಬೇಕು ಗೈಸ್.
ಚಿರಾಗ್ ಸಾನ್ಯಾ ಸ್ನೇಹಿತ ಹಾಗೂ ಬಿಸ್ನೆಸ್ ಪಾರ್ಟ್ನರ್. ಸಾನ್ಯಾ ತನ್ನ ತಾತ ಶ್ರೀಕಂಠದತ್ತ ಅವರ ಸೂಚನೆಯ ಮೇರೆಗೆ ಕಂಪನಿಯ ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ಲು. ಅದರ ನಂತರ ಪಾರ್ಟ್ನರ್ ಆಗಿ ಬಂದ ಅವಳ ಸ್ನೇಹಿತ ಚಿರಾಗ್ ಅವಳ ಜೀವನ ಸಂಗಾತಿಯಾಗಲು ಬಯಸಿದ್ದ. ಆದರೆ ಅದಕ್ಕೂ ಮೊದಲು ಯಾವುದೋ ನಿಗೂಢ ಕಾರಣಕ್ಕಾಗಿ ಶ್ರೀಕಂಠದತ್ತ ಸಾನ್ಯಾಳನ್ನ ಬಡ ಡೆಲಿವರಿ ಬಾಯ್ ಸಾಮ್ರಾಟ್ ಜೊತೆ ಮದುವೆ ಮಾಡಿಸಿದ್ರು. ಸಾನ್ಯಾ ತುಂಬಾ ದುಃಖದಲ್ಲಿ ಚೇರ್ನಲ್ಲಿ ಕೂತಿದ್ಲು. ಅದೇ ಸಮಯಕ್ಕೆ ಅವಳ ಪಕ್ಕ ಕೂತಿದ್ದ ಕಂಪನಿಯ ಫೈನಾನ್ಷಿಯಲ್ ಆಫೀಸರ್ ಮಾರ್ಕೋ ಹೇಳ್ದ,
ಸಾನ್ಯಾ, ಟೆಂಡರ್ ಫೈನಲ್ ಮಾಡೋಕ್ಕೆ ನಮ್ಮ ಹತ್ರ ಇರೋ ಇನ್ವೆಸ್ಟರ್ ಹೆಲ್ಪ್ ಮಾಡೋದಕ್ಕೆ ತಯಾರಿಲ್ಲ. And balance sheet also doesn't look good. ಇದು ಹೀಗೆ ಮುಂದುವರೆದ್ರೆ ನಮ್ಮ ಕಂಪ್ನಿ ದಿವಾಳಿ ಆಗೋದ್ರಿಂದ ಯಾರೂ ತಡೆಯೋಕ್ಕಾಗಲ್ಲ.
Marco, you know very well, ಈ ಕಂಪನಿಯನ್ನ ಬೆಳೆಸೋಕೆ ತಾತ ಎಷ್ಟು ಕಷ್ಟಪಟ್ಟಿದಾರಂತ ನನಗ್ ಮಾತ್ರ ಗೊತ್ತು. ಅದ್ ಹೇಗೆ ಒಂದೇ ನಿಮಿಷದಲ್ಲಿ ಈ ಕಂಪನಿಯನ್ನ ಬಿಟ್ಬಿಡು ಅಂದ್ರೆ ಬಿಟ್ಬಿಡೋಕ್ಕಾಗುತ್ತಾ? ಏನ್ ಹೇಳ್ತಿದ್ದೀರಾ? ಡು ಯು ಅಂಡರ್ಸ್ಟ್ಯಾಂಡ್? ಹಾಗೆಲ್ಲ ಬಿಡೋಕ್ಕಾಗಲ್ಲ.
ಯಾರಾದ್ರೂ ಏನಾದ್ರೂ ಮಾಡಿ.
ಸಾನ್ಯಾ, ನಿಮ್ ತಾತ ಒಮ್ಮೆ ಅವರ ಹಳೆಯ ಸ್ಟ್ರಾಂಗ್ ಅಸೋಸಿಯೇಟ್ ಒಬ್ರಿಗೆ ಕಾಂಟ್ಯಾಕ್ಟ್ ಕೊಟ್ಟಿದ್ರು. ಅವ್ರನ್ನ ಬೇಕಾದ್ರೆ ಇನ್ವೆಸ್ಟ್ ಮಾಡೋಕೆ ಹೇಳೋಣವಾ?
ಅಯ್ಯೋ ಸರ್, ದಯವಿಟ್ಟು ನಿಮ್ಮ ಹಳೆ ಕಾಲದಿಂದ ಅಪ್ಡೇಟ್ ಆಗಿ ಸ್ವಲ್ಪ ಈ ಕಡೆ ಬನ್ನಿ. ಈ ನ್ಯೂಸ್ ಕೇಳಿದ್ಮೇಲೆ ಒಬ್ನು ಕೂಡ ನಮ್ಮ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡಲ್ಲ Marco let's hear your plan
Hmm
Desai Sanya ತಾತ ಶ್ರೀಕಂಠ ದತ್ತರ ಕಾಲದಿಂದಲೇ ಈ ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ರು. ದತ್ತರು ಇರುವಾಗ ಕಂಪನಿಯಲ್ಲಿ ತಗೊಳ್ತಿದ್ದ ಪ್ರಮುಖ ನಿರ್ಧಾರಗಳಲ್ಲಿ ಇವರು ದೊಡ್ಡ ಪಾತ್ರವನ್ನ ವಹಿಸ್ತಿದ್ರು. ಆದ್ರೆ ಈಗ ಅವರು ಹೆಸರಿಗಾಗಿ ಮಾತ್ರ ಕಂಪನಿಯಲ್ಲಿ ಅಡ್ವೈಸರ್ ಆಗಿ ಕೆಲಸ ಮಾಡ್ತಿದ್ದಾರೆ.
good morning Mrs Lobo, have a bright and beautiful Monday.
ಶ್ಶ್. ಮಾತಾಡ್ದೆ ಸುಮ್ನೆ ಇರು.
ಹ್ಮ್ ಏನ್ ಮಿಸಸ್ ಲೋಬೋ, ಇವತ್ತು ಆಫೀಸ್ ಫುಲ್ ಕೋಲಾಹಲ ಇದ್ದಂಗಿದೆ.
ನೀನ್ ಯಾವತ್ತೂ ಕೆಲಸದವ್ರ ಥರ ಮನೆ ಕೆಲ್ಸ ಮಾಡ್ಕೊಂಡೇ ಇರ್ತೀಯ, ನ್ಯೂಸ್ ಎಲ್ಲ ನೋಡ್ತೀಯಾ ಇಲ್ವಾ? ಇಷ್ಟು ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಮನೆ ಅಳಿಯ ನೀನು, ಬಿಸ್ನೆಸ್ ಬಗ್ಗೆ ಚೂರಾದ್ರೂ ಯೋಚನೆ ಮಾಡ್ತೀಯಾ?
ಹ್ಮ್ ನಾನು ಬಿಸ್ನೆಸ್ ಬಗ್ಗೆ ತಿಳ್ಕೊಳ್ಳೋ ಹಾಗೆ ಏನ್ ನಡೀತು?
ಸ್ವಲ್ಪ ಕಣ್ಬಿಟ್ಟು ಟಿವಿ ನೋಡು. ಕಂಪನಿ ನಡ್ಸೋಕೆ ಬೇಕಾಗಿರೋಷ್ಟು ದುಡ್ಡಿಲ್ದೇ ಇರೋದ್ರಿಂದ ಅದು ದಿವಾಳಿಯಾಗಿದೆ ಅಂತ ಕೋರ್ಟ್ನಲ್ಲಿ ಎಫ್ ಡಿ ಡೆವಿಟ್ ಸಲ್ಸೋಕೆ ಗವರ್ನಮೆಂಟ್ ಎಸ್ ಕೆ ಇಂಡಸ್ಟ್ರೀಸ್ಗೆ ನೋಟಿಸ್ ಕಳಿಸಿದೆ. ಅದರಿಂದ ಇವತ್ತೇ ಕಂಪನಿಯ ಕೊನೆಯ ದಿನವಾಗಿರಬಹುದು ಅಂತ ಎಂಪ್ಲಾಯ್ಸ್ ಗಾಬರಿಯಾಗಿದ್ದಾರೆ. ಎಸ್ ಮ್ಯಾಮ್, ಹಾ ಈಗಲೇ ಬರ್ತೀನಿ ಮ್ಯಾಮ್. ನನ್ನ ಹತ್ರನೇ ಇದೆ ಫೈಲ್ಸ್, ಈಗಲೇ ತಂದು ಕೊಡ್ತೀನಿ ma'am. Okay ma'am.
Mrs Lobo Lobo ಅ, Sanya ಎಲ್ಲಿದ್ದಾಳೆ?
ನನಗೆ ಡಿಸ್ಟರ್ಬ್ ಮಾಡಬೇಡ. ನಾನೀಗ ಸಾನ್ಯಾ ಮ್ಯಾಡಮ್ಗೆ ಫೈಲ್ಸ್ ಕೊಡೋದಕ್ಕೆ ಕಾನ್ಫರೆನ್ಸ್ ರೂಮ್ಗೆ ಹೋಗ್ಬೇಕು. ನೀನ್ ಲಂಚ್ ಬ್ಯಾಗ್ನ ಇಲ್ಲೇ ಇಟ್ಟು ಹೋಗು. ಹಾ. ಹೇ ಸಾಮ್ರಾಟ್ ಸಾಮ್ರಾಟ್!
ಸಾನ್ಯಾ.
ಸಾಮ್ರಾಟ್ ಪರ್ಮಿಷನ್ ಇಲ್ಲದೆ ಒಳಗ್ ಬಂದಿದ್ದನ್ನ ಕಂಡ ಅಲ್ಲಿದ್ದವರೆಲ್ಲ ಶಾಕ್ ಆದ್ರು. ಅದು ಅಲ್ಲದೆ ಸಾಮ್ರಾಟ್ ಮನೆ ಅಳಿಯನಾಗಿರೋದು ಎಲ್ರಿಗೂ ಗೊತ್ತಿತ್ತು.
ನಿನ್ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು.
ಸಾಮ್ರಾಟ್, ಗೆಟ್ ಔಟ್! ಈ ರೀತಿ ಒಂಚೂರು ಡೀಸೆನ್ಸಿ ಇಲ್ದೆ ಒಳಗ್ ನುಗ್ತೀಯಾ? ಛೇ, ಇರೋ ಟೆನ್ಷನ್ ಸಾಲ್ದು ಅಂತ ನೀನ್ ಬೇರೆ. ಹೊರಗೋಗು.
ಸಾನ್ಯಾ, ನಾನು ಈ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ. ನನ್ನ ಹತ್ರ ಒಂದು ಐಡಿಯಾ ಇದೆ, ನಂಗೋಸ್ಕರ ಒಂದು ಫೈವ್ ಮಿನಿಟ್ಸ್ ಕೊಡು.
ಹೇಯ್, ಏನ್ ನಡೀತಾ ಇದೆ ಇಲ್ಲಿ? ಮನೇಲಿ ಕಸ ಗುಡ್ಸೋರೆಲ್ಲ ನಮಗೆ ಬಿಸ್ನೆಸ್ ಹೇಳ್ಕೊಡಕ್ ಬರ್ತಿದ್ದಾರೆ. ಅಲ್ಲ, ಗೊತ್ತಿಲ್ಲದೆ ಕೇಳ್ತಿದ್ದೀನಿ, ನಿಂಗೇನೋ ಗೊತ್ತಾ ಬಿಸ್ನೆಸ್ ಬಗ್ಗೆ? ಬಿಸ್ನೆಸ್ನ ಹಂಗೆ ಅರ್ದು ಕುಡ್ದಿರೋ ನೀನು ಐಡಿಯಾ ಕೊಡಕ್ ಬಂದ್ಬಿಟ್ಟ. ಏನ್ ಗೊತ್ತೋ ಬಿಸ್ನೆಸ್ ಬಗ್ಗೆ? ಎಷ್ಟು ಧೈರ್ಯನೋ ನಿನಗೆ. ಹೌದು, ನೀನು ಡೆಲಿವರಿ ಬಾಯ್ ತಾನೆ? ಡೆಲಿವರಿ ಬಾಯ್ ಅಂದಮೇಲೆ ಊಟ ಕೊಟ್ಟು ಹೋಗೋ ಕೆಲಸ ಮಾತ್ರ ಮಾಡು, ಅದಷ್ಟೇ ನಿನ್ ಕೆಲಸ. ಈ ಬಿಸ್ನೆಸ್ಗೆ ಐಡಿಯಾ ಕೊಡೋ ಕೆಲಸ ಇಲ್ಲ.
ಸಾನ್ಯಾ, ಮೊದಲು ಈ ವ್ಯಕ್ತಿನ ಕಂಪನಿಯಿಂದ ಆಚೆ ಹಾಕು. ಇವನಿಂದನೇ ಎಲ್ಲ ಪ್ರಾಬ್ಲಮ್ಸ್.
ಎಷ್ಟು ಧೈರ್ಯನೋ ನಿನಗೆ! ನಿನ್ನನ್ನೆಲ್ಲ ಈ ಆಫೀಸ್ ಗೇಟ್ ಒಳಗೆ ಬಿಟ್ಟಿದ್ದೆ ತಪ್ಪು.
ಸಾನ್ಯಾ.
ನಡಿಯೋ.
ನಂಗೊಂದು ಫೈವ್ ಮಿನಿಟ್ಸ್ ಕೊಡು. ಹೇಯ್
ಸೆಕ್ಯೂರಿಟಿ ಈ ವ್ಯಕ್ತಿನ ಹೊರಗಾಕಿ ಸರ್.
ಹೇಯ್ ಹೇಯ್
ಏಯ್ ಬರ.
ಏಯ್ ಬಾರೋ ಬಾರೋ.
ನನ್ನ ಬಿಡು ಬಿಡು. ಏಯ್ ಕೈ ಬಿಡು.
ಬಾರೋ.
ಆ ಸಮಯದಲ್ಲಿ ಅಲ್ಲಿಗೆ ಬಂದ ಮಿಸಸ್ ಲೋಬೋ ಚಿರಾಗ್ ಬಳಿ ರಿಕ್ವೆಸ್ಟ್ ಮಾಡಿ ಮಾತಾಡಿದ್ಲು.
Sir, please relax, sir. I will take care of this matter. You can go inside for the meeting, sir.
ನಾನು ಹೇಳಿರೋ ಫೈಲ್ಸ್ ತಂದ್ಯಾ?
ಎಸ್.
ಕೊಡು. ನಾನು ವಾಪಸ್ ಬರುವಾಗ ಇವನು ಇಲ್ಲಿರಬಾರ್ದು.
ಚಿರಾಗ್ ಕೋಪದಲ್ಲಿ ಕಾನ್ಫರೆನ್ಸ್ ರೂಮ್ಗೆ ಹೋದಾಗ
Leave him. ಇವ್ರು ಯಾರು ಗೊತ್ತಾ? ಇವರು ಕಳ್ಳ ಅಲ್ಲ, ನಿಮ್ ಸಾನ್ಯಾ ಮೇಡಮ್ ಹಸ್ಬೆಂಡ್. ನಿಮಗೆಲ್ಲ ಮರ್ತು ಹೋಯ್ತಾ? Get out.
ಸರಿ madam.
Thank you Lobo ನಿಮ್ಮಿಂದ ಸಿಗೋ ಪ್ರೀತಿ ಸಾನ್ಯಾ ಮತ್ತೆ ಅವಳ ತಾಯಿಯಿಂದ ಒಂಚೂರಾದ್ರೂ ಸಿಕ್ಕಿದ್ರೆ ಚೆನ್ನಾಗಿರ್ತಾ ಇತ್ತು.
ನೀನ್ ಯಾಕೆ ಹೇಗಿದ್ಯಾ Samrat you come with me right now
Mrs Lobo
Samrat ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡ. ನೀನ್ ಡೆಲಿವರಿ ಬಾಯ್ ಕೆಲಸ ಮಾಡ್ಕೊಂಡು ಮನೆ ಅಳಿಯನಾಗಿದ್ಯಾ. ನೀನ್ ಹೇಗ್ ಇಷ್ಟು ದೊಡ್ಡ ಕಂಪ್ನಿನ ಕ್ರೈಸಿಸ್ ಇಂದ ಕಾಪಾಡ್ತೀಯಾ?
ಹೇಗೆ ಅಂತ ನಂಗೆ ಗೊತ್ತಿಲ್ಲ ಲೋಬೋ ಆದರೆ ಈ ಕಂಪನಿಯನ್ನ ಹೇಗಾದರೂ ಉಳಿಸ್ಬೇಕು ಎಲ್ಲರೂ ನನ್ನ ಅಗನೆಸ್ಟ್ ಇದ್ದಾಗ ತಾತ ಶ್ರೀಕಂಠದತ್ರು ನನ್ನ ಮದ್ವೆನ ಸಾನ್ಯಾ ಜೊತೆ ಮಾಡಿಸಿದ್ರು. ಅಂತ ಒಳ್ಳೆ ವ್ಯಕ್ತಿ ಕಟ್ಟಿರೋ ಈ ಕಂಪ್ನಿಯನ್ನ ನಾನು ದಿವಾಳಿ ಆಗೋದಕ್ಕೆ ಬಿಡಲ್ಲ.
ಅದೆಲ್ಲ ಸರಿ ಸಾಮ್ರಾಟ್, ಆದ್ರೆ ನಿನ್ನಿಂದ ಅಂಥದ್ದೇನ್ ಮಾಡೋಕ್ಕಾಗತ್ತೆ?
ಲೋಬೋ ಪ್ಲೀಸ್ ನನಗೀಗಲೇ ಈ ಕಂಪನಿ ಇನ್ವೆಸ್ಟರ್ಸ್ನ ಡೀಟೇಲ್ಸ್ ಬೇಕು, ಶೇರ್ ಹೋಲ್ಡರ್ಸ್ ಲಿಸ್ಟ್ ಬೇಕು.
ಆ? ಏನ್ ಸಾಮ್ರಾಟ್ ಕಾಮಿಡಿ ಮಾಡ್ತಿದ್ಯಾ? ಇಲ್ಲೇನ್ ನಡೀತಿದೆ ಅಂತ ನೀನು ನೋಡ್ತಾ ಇದ್ಯಾ ಅಲ್ವಾ? ನೀನು ಕೇಳ್ತಾ ಇರೋ ಫೈಲ್ಸ್ ಎಲ್ಲ ಕಾನ್ಫರೆನ್ಸ್ ರೂಮ್ನಲ್ಲಿದೆ. ನಾನೇ ಬಯಸಿದ್ರು ಒಳಗ್ ಹೋಗಕ್ಕಾಗಲ್ಲ. ಏನ್ ಸಾಮ್ರಾಟ್? ಸರಿ, ನಾನ್ ಹೊರಡ್ತೀನಿ, ನೀನ್ ನಿನ್ ಕೆಲ್ಸ ನೋಡ್ಕೊ ಇಲ್ಲಿ ಕೇಳು, ನಮ್ಮಿಂದ ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕಾಗಲ್ಲ. ಹ್ಮ್? ಸಾಮ್ರಾಟ್, ನಿನ್ ಫೀಲಿಂಗ್ಸ್ ನನಗೆ ಅರ್ಥ ಆಗತ್ತೆ but this situation is beyond our limit ನಿಂಗೆ ಹೆಲ್ಪ್ ಮಾಡೋಕೆ ಇಲ್ಲಿ ಯಾರೂ ಇಲ್ಲ. ಆದ್ರೆ ಒಬ್ರಿದ್ದಾರೆ, ಅವ್ರು ಮನ್ಸ್ ಮಾಡಿದ್ರೆ ಖಂಡಿತ ನಿಂಗೆ ಹೆಲ್ಪ್ ಮಾಡ್ತಾರೆ.
ಯಾರು ಮೇಡಮ್ ಅದು?
ದೇಸಾಯಿ ಸರ್. ಅವರು ಸಾನ್ಯಾ ತಾತ ಶ್ರೀಕಂಠರಿಗೆ ತುಂಬಾ close Desai sir is a chain smoker ಅವರು ಗಂಟೆಗೊಮ್ಮೆ ಸಿಗರೆಟ್ ಸೇದೋಕೆ ಹೊರಗ್ ಬರ್ತಾರೆ. ನೀನ್ ಇಲ್ಲೇ ವೆಯ್ಟ್ ಮಾಡಿದ್ರೆ ಅವ್ರ ಹತ್ರ ಮಾತಾಡಿ ಖಂಡಿತ ಕನ್ವಿನ್ಸ್ ಮಾಡ್ಬೋದು. I am very sure ಅವರು ಖಂಡಿತ ನಿಂಗೆ ಹೆಲ್ಪ್ ಮಾಡ್ಬೋದು. ಟೈಮ್ ಆಯ್ತು ಸಾಮ್ರಾಟ್, ಈಗ ನಾನು ಹೊರಡ್ತೀನಿ.
ನಮಸ್ಕಾರ ಮಂತ್ರಿಗಳೇ, ಹೇಗಿದ್ದೀರಾ?
ಓ ಸಾಮ್ರಾಟ್ ಸರ್, ನೀವೇ ನಂಗೆ ಕಾಲ್ ಮಾಡಿದ್ದೀರಾ? ನೀವು ನಂಗೆ ಕಾಲ್ ಮಾಡಿರೋದಕ್ಕೆ ನಾನು ಪುಣ್ಯ ಮಾಡಿರ್ಬೇಕು.
ಸರ್, ಆ ಥರ ಏನೂ ಇಲ್ಲ ಸರ್, ನೀವು ಬೇರೆ. ನಂಗೊಂದು ಸಣ್ಣ ಕೆಲಸ ಆಗಬೇಕಿತ್ತು ಸರ್, ಹೆಲ್ಪ್ ಮಾಡ್ತೀರಾ?
ಏನ್ ಮಾಡ್ಬೇಕು ಹೇಳಿ.
ಒಬ್ಬ ಮಾಮೂಲಿ ಬಡ ಡೆಲಿವರಿ ಬಾಯ್ ಸಾಮ್ರಾಟ್ಗೆ ಮಿನಿಸ್ಟರ್ ಹೇಗೆ ಗೊತ್ತು? ಸಚಿವರು ಸಾಮ್ರಾಟ್ ಜೊತೆ ತನಗೆ ತುಂಬಾ ಪರಿಚಿತ ವ್ಯಕ್ತಿಯೊಂದಿಗೆ ಮಾತನಾಡುತ್ತಿರುವಂತೆ ಯಾಕೆ ಮಾತಾಡ್ತಾರೆ?
ಅಷ್ಟು ದೊಡ್ಡ ವಿಷಯ ಏನಲ್ಲ ಸರ್, ನಿಮ್ಮಿಂದ ಈಸಿಯಾಗಿ ಮಾಡ್ಬೋದು. ಹಾಂ ಮಿನಿಸ್ಟರ್ ಸರ್, ನಾನೊಂದು ಹತ್ತು ನಿಮಿಷದಲ್ಲಿ ಕಾಲ್ ಮಾಡ್ತೀನಿ thank you ದೇಸಾಯಿ ಸರ್, ಇಂಡಿಯಾದಲ್ಲೇ number one private company A K private limited ನಮ್ಮ ಸಾನ್ಯಾ ಇಂಡಸ್ಟ್ರೀಸ್ ಜೊತೆ ಟೈ ಅಪ್ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಹೇಗಿರುತ್ತೆ?
ಏನು, ಏಕೆ ಪ್ರೈವೇಟ್ ಲಿಮಿಟೆಡಾ? ಹಗಲ್ ಕನ್ಸ್ ಕಾಣ್ಬೇಡ ಸಾಮ್ರಾಟ್. ಅವರೆಲ್ಲ ನಮ್ಮನ್ನ ಕನ್ಸಿಡರ್ ಕೂಡ ಮಾಡಲ್ಲ.
ಸರ್, ನಿಮ್ಮಿಂದ ಆಗಲ್ಲ, ಬಟ್ ನನ್ನಿಂದ ಆಗುತ್ತೆ. ಇಲ್ಲಿ ನೋಡಿ.
ಅದಾದ್ಮೇಲೆ ಸಾಮ್ರಾಟ್ ದೇಸಾಯಿ ಬಳಿ ಒಂದು ವಿಷಯ ಹೇಳಿದ. ಅದನ್ನ ಕೇಳಿದ್ದ ದೇಸಾಯಿ ಮೂಕನಾಗಿ ನಿಂತು ಆಘಾತಕ್ಕೊಳಗಾದ್ರು. ತಕ್ಷಣ ದೇಸಾಯಿ ಸಾಮ್ರಾಟ್ನ ಕೈ ಹಿಡಿದು ಕಾನ್ಫರೆನ್ಸ್ ರೂಮ್ಗೆ ಕರ್ಕೊಂಡೋದ್ರು.
ಹ್ಮ್, ನನ್ ಜೊತೆ ಬಾ.
ಯಾ ಯಾ. ಹೇ ಲೋ ಕ್ಲಾಸ್, ನೀನಿನ್ನೂ ಹೋಗಿಲ್ವಾ?
ಚಿರಾಗ್, ಬಿಹೇವ್ ಯುವರ್ ಸೆಲ್ಫ್. ಯಾರೇ ಆಗಿದ್ರು ಮೊದಲು ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೋ.
ಹ್ಮ್.
ಸಾನ್ಯಾ, ನಮ್ಮ ಸಾಮ್ರಾಟ್ಗೂ ಒಂದು ಚಾನ್ಸ್ ಕೊಟ್ಟು ನೋಡೋಣ. He has a good plan.
ಹ್ಮ್. ಇಲ್ಲಿ ಎಷ್ಟು ಸೀರಿಯಸ್ ಆಗಿ ಹೋಗ್ತಿದೆ. ಒಬ್ಬ ಜೋಕರ್ನ ಕರ್ಕೊಂಡು ಬಂದು ಏನ್ ಕಾಮಿಡಿ ಮಾಡ್ತಿದ್ದೀರಾ? ಹ್ಮ್. ಇದಕ್ಕೆ ನಾನಾಗ್ಲೇ ಹೇಳಿದ್ದು, ಇಂಥ ನಾಲಾಯಕ್ನ ಎಲ್ಲ ಕೆಲ್ಸದಿಂದ ಹೊರಗಾಕ್ಬೇಕು.
Excuse me, mind your words. ನಿನ್ನ ವಯಸ್ಸಿಗಿಂತ ಈ ಕಂಪನಿಯಲ್ಲಿ ನಂಗಿರೋ ಎಕ್ಸ್ಪೀರಿಯನ್ಸ್ ಹೆಚ್ಚು. ಸಾನ್ಯಾ, ನಾನು ಸಾಮ್ರಾಟ್ ಹೇಳಿದ್ನ ಕೇಳಿದೆ. He has a valid plan.
Hey, ಅದೆಲ್ಲ ನಿಮ್ಮಿಷ್ಟಕ್ಕೆ ಮಾಡೋಕ್ಕಾಗಲ್ಲ.
ಇಬ್ಬರ ಮಧ್ಯೆ ಮಾತಿನ ಚಕಮಕಿ ನಡೀತಿದ್ದಾಗ ಸಾನ್ಯಾ ಏನೋ ಯೋಚನೆ ಮಾಡ್ತಿದ್ಲು. ತಾತ ಹೇಳಿದ ಮಾತು ಅವಳಿಗೆ ನೆನ್ಪಾಯ್ತು.
ಸಾನ್ಯಾ, ಇದೊಂದು ನಾನ್ ನೆನ್ಪಲ್ಲಿಟ್ಕೋ. ಖಂಡಿತವಾಗ್ಲೂ ಸಾಮ್ರಾಟ್ ನಿಂಗೊಬ್ಬ ಒಳ್ಳೆ ಗಂಡನಾಗಿರ್ತಾನೆ. ಯಾವತ್ತಾದ್ರೂ ನಿನಗೆ ನಮ್ಮ ಕಂಪನಿಗೆ ಏನಾದ್ರೂ ಸಮಸ್ಯೆ ಎದುರಾದ್ರೆ ಅದ್ನೆಲ್ಲ ಸಾಲ್ವ್ ಮಾಡಿ ನಮ್ಮನ್ನ ಕಾಪಾಡೋದು ಸಾಮ್ರಾಟ್ ಮಾತ್ರ.
ತನ್ನ ಮುಂದೆ ನಡೆಯುತ್ತಿರುವ ಜಗಳವನ್ನ ನೋಡಿ ಸಾನ್ಯಾ ಕೋಪದಿಂದ ಕೂಗಿದ್ಲು.
ಸ್ಟಾಪ್ ಇಟ್ ಚಿರಾಗ್ ಈ ಕಂಪನಿ ಓನರ್ ನಾನು ಅನ್ನೋದನ್ನ ಮರಿಬೇಡ. ಎಲ್ಲ ಡಿಸಿಷನ್ ಮೇಕಿಂಗ್ ಅಥಾರಿಟಿ ನನ್ನ ಹತ್ರ ಇದೆ. ಸಾಮ್ರಾಟ್, ಇಲ್ಲಿ ಕೂತು ನಿನ್ ಪ್ಲಾನ್ ಏನಂತ ಹೇಳು.
ಸಾನ್ಯಾ ಚಿರಾಗ್ ಮೇಲೆ ಕೂಗಾಡಿದ್ ನೋಡಿ ಸಾಮ್ರಾಟ್ಗೆ ಖುಷಿ ಆಯ್ತು. ದೇಸಾಯಿ ಸಾಮ್ರಾಟ್ನ ತಮ್ಮ ಪಕ್ಕದ ಕುರ್ಚಿಲಿ ಕೂರಿಸಿದ್ರು.
ಸಾನ್ಯಾ, ಈ ಫೈನಾನ್ಷಿಯಲ್ ಕ್ರೈಸಸ್ನ ನಾನು ರಿಸಾಲ್ವ್ ಮಾಡ್ತೀನಿ ಆದರೆ ಅದಕ್ಕೂ ಮೊದಲು ನನಗೆ company investors list share holders ಪಟ್ಟಿ ಆ್ಯಂಡ್ ಬ್ಯಾಲೆನ್ಸ್ ಶೀಟ್ ನೋಡಬೇಕು. ದಿಸ್ ಇಸ್ ಟೂ ಮಚ್ ಗೊತ್ತು ಗುರಿ ಇಲ್ದರೋರಿಗೆ ಹೇಗೆ ಕಂಪ್ನಿ ಡೀಟೇಲ್ಸ್ ಕೊಡೋಕ್ಕಾಗುತ್ತೆ?
ಮಾರ್ಕೋ, ಲ್ಯಾಪ್ಟಾಪ್ ಪಾಸ್ ಮಾಡಿ.
ಸಾನಿಯಾ, ನೀನ್ಯಾಕೆ ಆ ಹುಚ್ಚಿನ ಮಾತನ್ನು ಕೇಳ್ತಿದ್ಯಾ?
Just pass the laptop Marco and Chirag why don't you mind your language ಹಾ ಸಾಮ್ರಾಟ್ ನನ್ನ ಗಂಡ ಅನ್ನೋದು ಮರ್ತೋಯ್ತಾ ಯು ಸ್ಟಾರ್ಟ್.
ಈ ಎರಡು ವರ್ಷದಲ್ಲಿ ಸಾನ್ಯಾ ತನಗಾಗಿ ಬೇರೊಬ್ಬನ ಜೊತೆ ಜಗಳವಾಡೋದನ್ನ ಸಾಮ್ರಾಟ್ ಫಸ್ಟ್ ಟೈಮ್ ನೋಡ್ದ.
ಸಾನ್ಯಾ, ಈ ಸ್ಟೇಟ್ಮೆಂಟಲ್ಲಿ ತುಂಬ ಇರ್ರೆಗ್ಯುಲಾರಿಟೀಸ್ ಕಾಣ್ತಿದೆ. ನಮ್ಮ ಇನ್ವೆಸ್ಟರ್ಸ್ ನಮ್ಮನ್ನು ಬಿಟ್ಟು ಹೋಗ್ತಿರೋ ಪ್ಯಾಟರ್ನ್ಸ್ ಕಾಣಿಸ್ತಿದೆ. ಅದು ಮಾತ್ರ ಅಲ್ಲದೆ ನಮ್ಮ ಬ್ಯಾಲೆನ್ಸ್ ಶೀಟ್ನಲ್ಲಿರೋ ಟ್ರಾನ್ಸಾಕ್ಷನ್ ಮೇಲೆ ನನಗೆ ಯಾಕೋ ಡೌಟ್ ಇದೆ.
ಹೇಯ್, ಶುರು ಆಯ್ತು ಕಟ್ಟುಕತೆ. ಒಂದ್ ಹೇಳು, ಕಂಪ್ನಿನ ಹೇಗ್ ಸೇವ್ ಮಾಡ್ತೀಯಾ? ಶೇರ್ ಹೋಲ್ಡರ್ಸ್ನ ವಾಪಸ್ ಹೇಗ್ ತರ್ತೀಯಾ ಮಿಸ್ಟರ್ ಸಾಮ್ರಾಟ್?
ಸಾನ್ಯಾ, ನಾನೊಂದು ಕಂಪನಿಯಲ್ಲಿ ಶೇರ್ಸ್ನ ಬೈಬ್ಯಾಕ್ ಮಾಡೋಣ ಅಂತಿದ್ದೀನಿ. ಹ್ಮ್. ವಾಹ್ ಬ್ರಿಲಿಯಂಟ್ ಐಡಿಯಾ ಏನು ತಿಳ್ಕೊಂಡಿದ್ಯಾ ಸಾಮ್ರಾಟ್ ಹ್ಮ್. ನಾವು ಇದನ್ನೆಲ್ಲ ಡಿಸ್ಕಸ್ ಮಾಡಿಲ್ಲ ಅನ್ಕೊಂಡಿದ್ಯಾ?
ಸಾಮ್ರಾಟ್ ಅಷ್ಟೊಂದು ಫಂಡ್ ನಮ್ಮ ಹತ್ರ ಎಲ್ಲಿದೆ?
Okay let me make a call.
Samrat ತನ್ನ ಫೋನ್ನಿಂದ ಒಂದು ನಂಬರ್ಗೆ ಕಾಲ್ ಮಾಡ್ದ. ಅವನು ಫೋನ್ನಲ್ಲಿ ಮಾತಾಡಿದ್ದನ್ನ ಕೇಳಿ ಸಾನ್ಯಾ ಮಾತ್ರ ಅಲ್ಲ, ಅಲ್ಲಿದ್ದ ಎಲ್ರೂ ಬೆಚ್ಚಿ ಬಿದ್ರು. ಚಿರಾಗ್ ಮತ್ತೆ ಮಾರ್ಕೋ ಬಾಯ್ ಬಿಟ್ಟು ಸಾಮ್ರಾಟ್ನನ್ನೇ ನೋಡ್ತಿದ್ರು.
ಯಾ ಮಿಸ್ಟರ್ ಅಕ್ರಮ್, ಇವಾಗ ನಾನು ಹೇಳ್ತಿರೋ ವಿಷಯನ ಸರಿಯಾಗಿ ಕೇಳಿಸ್ಕೊಳ್ಳಿ. ಎ ಕೆ ಪ್ರೈವೇಟ್ ಲಿಮಿಟೆಡ್ ಅಕೌಂಟಿಂದ ಎಸ್ ಕೆ ಇಂಡಸ್ಟ್ರೀಸ್ ಅಕೌಂಟಿಗೆ ಈಗಿಂದೀಗಲೇ ಐನೂರು ಕೋಟಿ ಹಣನ ಟ್ರಾನ್ಸ್ಫರ್ ಮಾಡಿ. ಅಷ್ಟೇ ಅಲ್ಲದೆ ಎ ಕೆ ಪ್ರೈವೇಟ್ ಲಿಮಿಟೆಡ್ ಮತ್ತು ಎಸ್ ಕೆ ಇಂಡಸ್ಟ್ರೀಸ್ ಮರ್ಜ್ ಆಗಿದೆ ಅಂತ ಪಬ್ಲಿಕ್ಕಲ್ಲಿ ಅನೌನ್ಸ್ ಮಾಡಿ. ಅದಕ್ಕಿಂತ ಮುಖ್ಯವಾದ ವಿಷಯ, ಅಹುಜಾ ಕಾರ್ಪೊರೇಷನಲ್ಲಿ ಎಷ್ಟೆಲ್ಲ ಶೇರ್ಸ್ ಇದೆಯೋ ಅದನ್ನೆಲ್ಲ ಈಗಲೇ ಎಲ್ಲ ಖರೀದಿ ಮಾಡಿ. Okay, I will call you back.
Hmm, hmm, hmm. Hello
Desai Samrat ಮಾತಾಡಿದ್ದನ್ನ ಕೇಳಿ ಖುಷಿ ಪಟ್ರು. ಆದ್ರೆ ಸಾನ್ಯಾ ಸಾಮ್ರಾಟ್ ಕೋಟ್ಯಾಂತರ ರೂಪಾಯಿ ವ್ಯವಹಾರದ ಬಗ್ಗೆ ಮಾತಾಡೋದನ್ನ ನೋಡಿ ಬೆಚ್ಚಿ ಬಿದ್ದಿದ್ಲು. ಮನೆ ಅಳಿಯನಾಗಿರೋ ತನ್ನ ಪತಿ ದೊಡ್ಡ ಕಂಪನಿಯ ಸಿಇಒನಂತೆ ಬಿಸ್ನೆಸ್ ಡೀಲ್ ಮಾತಾಡಿ ಎ ಕೆ ಪ್ರೈವೇಟ್ ಲಿಮಿಟೆಡ್ ನ ಹೇಗೆ ಮರ್ಜ್ ಮಾಡ್ದ ಅಂತ ಗೊಂದಲದಲ್ಲಿದ್ಲು.
ಸಾಮ್ರಾಟ್, ನೀನ್ ಯಾರು?
ಸಾಮ್ರಾಟ್ ನಗ್ತಾ ಸಾನ್ಯನ ನೋಡ್ದ. ಆದ್ರೆ ಅವಳಿಗೆ ಯಾವ ಉತ್ತರನೂ ಕೊಡ್ಲಿಲ್ಲ. ಬಡ ಡೆಲಿವರಿ ಬಾಯ್ ಸಾಮ್ರಾಟ್ ದಿವಾಳಿಯಾದ ಸಾನ್ಯಾ ಇಂಡಸ್ಟ್ರಿಗೆ ಹೇಗೆ ಐನೂರು ಕೋಟಿ ಇನ್ವೆಸ್ಟ್ ಮಾಡೋಕೆ ಹೆಲ್ಪ್ ಮಾಡ್ದ? ಕೆಲಸದೊಂಥರ ಮನೆ ಅಳಿಯನಾಗಿರೋ ಒಬ್ಬ ಅದು ಹೇಗೆ ಇಂಡಿಯಾದ ಅತಿ ದೊಡ್ಡ ಕಂಪನಿಯನ್ನ ಸಾನ್ಯಾ ಕಂಪನಿ ಜೊತೆ ಮರ್ಜ್ ಮಾಡ್ದ? ಸಾನ್ಯಾ ಕಂಪನಿಯ ಈ ಕಂಡೀಷನ್ಗೂ ಗವರ್ನಮೆಂಟ್ ಟೆಂಡರ್ ಕೆಲಸ ಶುರು ಮಾಡದೆ ಇರೋದಕ್ಕೂ ಚಿರಾಗ್ ಮತ್ತೆ ಮಾರ್ಕೋ ಕಾರಣರೇ?
ಮಿನಿಸ್ಟರ್ ಹಾಗೂ ಸಾಮ್ರಾಟ್ ನಡುವಿನ ಸಂಬಂಧದ ಹಿಂದಿನ ರಹಸ್ಯವೇನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಂದ್ರೆ ಇನ್ಸ್- ಈಗ ನೀವು Pocket FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.